ಚಿತ್ರದುರ್ಗದ ವಿದ್ಯಾರ್ಥಿನಿ ವರ್ಷಿತಾ ಹತ್ಯೆ ಕೇಸ್ ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದೆ. ಪ್ರೀತಿಸಿದ ಹುಡುಗನೇ ಬೆಂಕಿ ಹಚ್ಚಿ ಕೊಂದಿದ್ದಾನೆ ಅನ್ನೋದನ್ನ ಕೇಳಿ ಎಲ್ಲರೂ ಶಾಕ್ ಆಗಿದ್ದಾರೆ. ಆದ್ರೆ ಈಗ ಈ ಕೊಲೆ ಕೇಸ್ಗೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಹಂತಕನನ್ನ ಅರೆಸ್ಟ್ ಮಾಡಿ ಪೊಲೀಸರ ಭಾಷೆಯಲ್ಲಿ ಕೇಳ್ತಾ ಇದ್ದಂತೆ ಬೆಂಕಿ ಹಚ್ಚಿದ ಹಿಂದಿನ ಸತ್ಯವನ್ನ ಒಂದೊಂದಾಗಿ ಬಾಯ್ಬಿಟ್ಟಿದ್ದಾನೆ. ಆರೋಪಿ ಚೇತನ್ ಇನ್ನೂ ಅಪ್ರಾಪ್ತ. ವರ್ಷಿತಾಗೆ ಈತನ ಪರಿಚಯ ಆಗಿದ್ದು ಇನ್ಸ್ಟಾಗ್ರಾಂನಲ್ಲಿ. ಕೆಲಸ ಕೊಡಿಸ್ತೀನಿ ಅಂತ ಕತೆ ಕಟ್ಟಿ ವರ್ಷಿತಾಳ ರೆಸ್ಯೂಮ್ ತಗೊಂಡಿದ್ದ. ಫೋನ್ ನಂಬರ್ ಸಿಗ್ತಾ ಇದ್ದಂತೆ ಇಬ್ಬರ ಚಾಟಿಂಗ್ ಜೋರಾಗಿತ್ತು. ಇಬ್ರು ಪ್ರೀತಿ ಮಾಡೋಕೆ ಶುರು ಮಾಡಿದ್ರು. ಪ್ರೀತಿ ಮಾಡಿ ಎಲ್ಲಾ ರೀತಿಯಲ್ಲೂ ಮೋಜು ಮಸ್ತಿ ಮಾಡಿದ್ದಾರೆ. ಈ ಮಧ್ಯೆ ಚೇತನ್ಗೆ ಕ್ಯಾನ್ಸರ್ ಇದ್ದಿದ್ದು ವರ್ಷಿತಾ ದೂರವಾಗ್ತಾ ಬಂದಿದ್ದಾಳೆ. ಬಳಿಕ ವರ್ಷಿತಾ ಬೇರೆ ಯುವಕನ ಜೊತೆ ಪರಿಚಯವಾಗಿರುತ್ತೆ. ಬಳಿಕ ವರ್ಷಿತಾಗೆ ಬೇರೆ ಯುವಕನ ಪರಿಚಯವಾಗಿರುತ್ತೆ. ಇದೇ ವಿಚಾರಕ್ಕೆ ಗೆಳತಿ ಮೇಲೆ ಚೇತನ್ಗೆ ಸಿಟ್ಟು ಬಂದಿರುತ್ತೆ. ಜೊತೆಗೆ ವರ್ಷಿತಾ ಚಿಕ್ಕಮ್ಮ ಚೇತನ್ಗೆ ಫೋನ್ ಮಾಡಿ ವರ್ಷಿತಾ ಪ್ರೆಗ್ನೆಂಟ್ ಆಗಿದ್ದಾಳೆ, ಮದುವೆ ಆಗುವಂತ ಫೋನ್ ಮಾಡ್ತಾರೆ. ಮದುವೆ ವಿಚಾರದಲ್ಲಿ ಬಲವಂತ ಮಾಡಿದ್ದಕ್ಕೆ ಕೊಲ್ಲುವ ಪ್ಲಾನ್ ಮಾಡಿ ಈ ಕೃತ್ಯ ಮಾಡಿದ್ದಾನೆ.
ಈ ಚೇತನ್ ಅನ್ನೋ ಹುಡುಗ ಈ ಚಿತ್ರದುರ್ಗ ಟೌನ್ ಕೆಲಗೋಟೆ ನಿವಾಸಿ ಇರುತ್ತಾನೆ. ಇಪ್ಪತ್ತು ವರ್ಷ ಅವ್ರದ್ದು ಏಜ್. ಒಂದೊಂದು ಮಲ್ಟಿ ನೆಟ್ವರ್ಕಿಂಗ್ ಕಂಪನಿಯಲ್ಲಿ ಕೆಲಸ ಮಾಡ್ತಾನೆ ಗಂಗಾವತಿಯಲ್ಲಿ, ಕೊಪ್ಪಳ ಜಿಲ್ಲಾ. ಆ ಕೆಲಸದ ವಿಚಾರದಲ್ಲಿ ನ್ಯೂ ರಿಕ್ರೂಟ್ಸ್ನ ರಿಕ್ರೂಟ್ ಮಾಡ್ಕೊ ಮಾಡುವ ವಿಚಾರದಲ್ಲಿ ಇನ್ಸ್ಟಾಗ್ರಾಮ್ನಲ್ಲಿ ಅವನು ರಿಕ್ರೂಟ್ಮೆಂಟ್ ನಡೆಸ್ತಾ ಇರ್ತಾನೆ. ಸೊ ಆ ಸಂದರ್ಭದಲ್ಲಿ ಈ ವರ್ಷಿತಾ ಅನ್ನೋ ಹುಡುಗಿ ಅವ್ರಿಗೆ ಪರಿಚಯ ಆಗ್ತಾರೆ. Varshita B A second year ಓದ್ತಾ ಇದ್ದಾರೆ. ಇಲ್ಲೇ ಚಿತ್ರದುರ್ಗನಲ್ಲಿ ಗೌರ್ಮೆಂಟ್ ಮಹಿಳಾ ಕಾಲೇಜಿನಲ್ಲಿ ಅವರು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ನಗರದಲ್ಲೇ ಎಸ್ ಸಿ ಎಸ್ ಟಿ ಹಾಸ್ಟೆಲ್ನಲ್ಲಿ ಅವರು ವಾಸ ಇರ್ತಾರೆ. ಸೊ ಅವ್ರ ಪರಿಚಯವಾಗಿ ಅವ್ರಿಗೆ ವರ್ಷಿತಾ ಅನ್ನೋರಿಗೆ ನಾನು ಜಾಬ್ ಕೊಡಿಸ್ತೀನಿ ಅಂತ ಚೇತನ್ ಅವ್ರಿಗೆ ಭರವಸೆ ಕೊಡ್ತಾರೆ. ಆಮೇಲೆ ಅವರ ಪರಿಚಯ ಡೆವಲಪ್ ಆಗಿ ಅದು ಒಂದು ಪರಸ್ಪರ ಪ್ರೀತಿ ಮಾಡ್ಕೊಳ್ತಾರೆ. ತದನಂತರ ಈ ಚೇತನ್ ಯಾರಿದ್ದಾರೆ ಇವರಿಗೆ ಕ್ಯಾನ್ಸರ್ ಕಾಯಿಲೆ ಇತ್ತು. ಸೊ ಕೆಲವು ದಿನಗಳ ನಂತರ ಈ ವಿಷಯ ವರ್ಷಿತಾಲ್ಗೆ ಗೊತ್ತಾಗಿ ಇವರನ್ನು ಅವಾಯ್ಡ್ ಮಾಡೋದು ಶುರು ಮಾಡ್ತಾರೆ. ಮತ್ತು ಅದೇ ಟೈಮ್ನಲ್ಲಿ ಇನ್ನೊಬ್ಬ ಹುಡುಗನ ಜೊತೆ ಫ್ರೆಂಡ್ಶಿಪ್ ಮಾಡ್ತಾರೆ ವರ್ಷಿತಾ. ಸೊ ಈ ಒಂದು ವಿಚಾರಕ್ಕೆ ಚೇತನ್ಗೆ ತುಂಬ ಸಿಟ್ಟು ಇರುತ್ತೆ ಇವ್ರ ಮೇಲೆ, ವರ್ಷಿತಾಲ್ ಮೇಲೆ. ಮತ್ತು ಏಯ್ಟೀನ್ತ್ ಸೆವೆಂಟೀನ್ತ್ ವರ್ಷಿತಾಲ ಚಿಕ್ಕಮ್ಮ ಇವರಿಗೆ ಚೇತನ್ಗೆ ಕಾಲ್ ಮಾಡಿ, ನೀವು ಇವರನ್ನ ಪ್ರೀತಿಸುತ್ತಿದ್ದೀರಾ, ಇವ್ರನ್ನ ಮದುವೆ ಮಾಡ್ಕೋಬೇಕು, ಇವರು ಪ್ರೆಗ್ನೆಂಟ್ ಇದ್ದಾರೆ ಅಂತ ಹೇಳ್ತಾರೆ. ಸೊ ಅದಕ್ಕಾಗಿ ಇವನು ಈ ವರ್ಷಿತಾಲನ್ನ ಮುಗಿಸಬೇಕಂತ ಒಂದು ನಿರ್ಧಾರ ಮಾಡ್ಕೊಳ್ತಾನೆ. ಅವ್ರನ್ನ ಗೋನಾಲ ಬ್ರಿಡ್ಜ್ ಹತ್ರ ಕರೆಸಿ ಅಲ್ಲಿ ಒಂದು ನಿರ್ಜನ ಪ್ರದೇಶಕ್ಕೆ ಕರ್ಕೊಂಡು ಹೋಗಿ ಅಲ್ಲಿ ಅದು ಅವ್ರ ಜೊತೆ ಮಾತಾಡಿ ಸ್ವಲ್ಪ ಆಲ್ಟರ್ಕೇಶನ್ ಆಗಿ ಅವ್ರಿಗೆ ಹೊಡೆದು ಆಮೇಲೆ ಕುತ್ತಿಗೆ ಹಿಸುಕಿ ಸಾಯಿಸ್ತಾನೆ. ತದನಂತರ ಅವನು ಪ್ರೀ ಪ್ಲ್ಯಾಂಡ್ ಆಗಿ ಏನು ಪೆಟ್ರೋಲ್ ತಂದಿದ್ದಾನೆ, ಅದು ಪೆಟ್ರೋಲ್ ಹಾಕಿ ಅವ್ರಿಗೆ ಬೆಂಕಿ ಹಾಕ್ತಾನೆ. ಇದು ಅರೌಂಡ್ ಮಧ್ಯಾಹ್ನ ಮೂರು ಗಂಟೆಗೆ ನಡೆಯುತ್ತೆ, ಏಯ್ಟೀನ್ತ್ ಆಗಸ್ಟ್. ತದನಂತರ ಅದು ಬಾಡಿ ಪೂರ್ತಿ ಸುಟ್ಟಿಲ್ಲ ಅನ್ನೋ ಉದ್ದೇಶಕ್ಕೆ ಮತ್ತೆ ವಾಪಸ್ ಈವ್ನಿಂಗ್ ಅರೌಂಡ್ ಎಂಟು ಗಂಟೆಗೆ ಇನ್ನೂ ಸ್ವಲ್ಪ ಪೆಟ್ರೋಲ್ ತಂದು ಬಾಡಿ ಮೇಲೆ ಹಾಕಿ ಸುಟ್ಟಿ ಹಾಕೋ ಪ್ರಯತ್ನ ಮಾಡ್ತಾನೆ. ಸೊ ಈ ಪ್ರಕರಣದಲ್ಲಿ ಚಿಕ್ಕಮ್ಮ ಅವರು ಇವರು ಹಿರಿಯೂರು ಹೊಸ ಸಿದ್ದವನಲ್ಲಿ ವಿಲೇಜ್ನವರು. ಸೊ ಈ ವರ್ಷಿತಾ ಫೋರ್ಟೀನ್ತ್ಗೆ ಹಾಸ್ಟೆಲ್ ಬಿಟ್ಟು ಅವರ ಮನೆಗೆ ಹೋಗ್ತಾರೆ,
ಯಾರು ಚಿಕ್ಕಮ್ಮನ ಮನೆಗೆ.
ಚಿಕ್ಕಮ್ಮನ ಮನೆಗೆ ಹೋಗ್ತಾರೆ. ಅಲ್ಲಿ ಚಿಕ್ಕಮ್ಮ ಜೊತೆ ಡಿಸ್ಕಸ್ ಮಾಡಿ ಅವರು ಚಿಕ್ಕಮ್ಮ ಈ ಚೇತನ್ಗೆ ಕಾಲ್ ಮಾಡೋದು ಇದೆಲ್ಲ ನಡೆಯುತ್ತೆ.
ಸರ್, ಹದಿನಾಲ್ಕರಿಂದ ಹದಿನೇಳವರೆಗೂ.
ಹದಿನಾಲ್ಕರಿಂದ ಹದಿನೈದರವರೆಗೂ ಅವ್ರದ್ದು ಇನ್ನೂ ನಾವು ವಿಚಾರಣೆ ಮಾಡ್ತಾಯಿದ್ವಿ. ಹುಡುಗಿ ಎಲ್ಲೆಲ್ಲಿ ಇದ್ದಾರಂತ ಇನ್ನೂ ನಾವು ವಿಚಾರಣೆ ಮಾಡಿ ತಿಳ್ಕೊಬೇಕಾಗಿದೆ.
ಬಟ್ ಅವ್ರ ಮನೆಗೆ ಹೋಗಿಲ್ಲ, ಕೋವೇರಟ್ಟಿಗೆ ಹೋಗಿಲ್ಲ.
ಬಟ್ ಕೋವೇರಹಟ್ಟಿಗೆ ಬಂದಿಲ್ಲ ಅಂತ ಹೇಳ್ತಾರೆ ಪೇರೆಂಟ್ಸ್.
ಸೊ ಮರ್ಡರ್ ಆಗಿರೋದು ಹದಿನೆಂಟನೇ ತಾರೀಕು.
ಮರ್ಡರ್ ಆಗಿರುವುದು ಹದಿನೆಂಟನೇ ತಾರೀಕು,
ಬೆಳಿಗ್ಗೆ.
ಹತ್ತೊಂಬತ್ತನೇ ತಾರೀಕು ನಮಗೆ ಬಾಡಿ ಪತ್ತೆ ಆಗಿದೆ.
ಚೇತನ್ ಒಬ್ಬನೇ ಮಾಡಿರೋದು.
ಚೇತನ್ ಒಬ್ಬನೇ ಮಾಡಿದಾನೆ. ಅವನು ತನ್ನ ಸ್ವಇಚ್ಛಾ ಹೇಳಿಕೆಯಲ್ಲಿ ಒಪ್ಕೊಂಡಿದ್ದಾನೆ. ಏನೇನು ಮಾಡಿದಾನೆ ಎಲ್ಲ ಸೀಕ್ವೆನ್ಸ್ ಆಫ್ ಇವೆಂಟ್ಸ್, ಎಲ್ಲಿ ಪೆಟ್ರೋಲ್ ಪರ್ಚೇಸ್ ಮಾಡಿದಾನೆ, ಎಲ್ಲಿಗೆ ಕರೆಸಿದ್ದಾನೆ ಎಲ್ಲ ಕೂಡ ಡೀಟೇಲ್ ಆಗಿ ಒಪ್ಕೊಂಡಿದ್ದಾನೆ. ಹೌದು, ಹತ್ತು ತಿಂಗಳ ಹಿಂದೆ ಪರಿಚಯ ಆಗ್ತಾರೆ ಒಬ್ರಿಗೊಬ್ಬರು. ಹತ್ತು ತಿಂಗಳ ಹಿಂದೆ ಪರಿಚಯ ಆಗಿದೆ.
ಹೊಸಬ ಯಾವ ಪರಿಚಯ ಆದ ಅಂತ ಹೇಳಿದ್ರೆ, ಮತ್ತೊಬ್ಬ ಬಾಯ್ ಫ್ರೆಂಡ್ ಜೊತೆಗೆ ಪರಿಚಯ ಆಯ್ತು ಅಂತ.
ಮತ್ತೊಬ್ಬ ಕೆಲವು ದಿನಗಳ ನಂತರ ಅಂತ ಹೇಳ್ತಾರೆ. ಅದು ಪ್ರೆಗ್ನೆನ್ಸಿ ವಿಷಯ ಗೊತ್ತಾಯಿತು.
ಹ್ಞೂ
ಒಂದು ಫೀಟಸ್ ಕೂಡ ಅವರ ಗರ್ಭದಲ್ಲಿತ್ತು.
ಎಷ್ಟು ದೊಡ್ಡದು ಅಂತ ಏನಾದ್ರು ಗೊತ್ತಾಯ್ತು?
ಎಂಟು ತಿಂಗಳ ಫೀಟಸ್ ಅಂತ ಡಾಕ್ಟರ್ ಅವರು ಹೇಳ್ತಾರೆ. ಅವರು ಪರಸ್ಪರ ಪ್ರೀತಿ ಮಾಡ್ಕೊಳ್ತಾ ಇದ್ರು ಮತ್ತು ಮದುವೆ ಮಾಡಿಕೊಳ್ಳುವಂಥ ಒಂದು ವಿಚಾರ ಕೂಡ ಇದೆ.
ಅವನೆಷ್ಟು?
ಕ್ಯಾನ್ಸರ್ ಭದ್ರಾವತಿಗೆ ಹೋಗಿ
ಅವ್ರಿಗೆ ಕಾಲ್ ಮಾಡಿ ಕರೀತಾರೆ, ನಾವು ಮಾತಾಡೋಣ ಅಂತ ಹೇಳಿ ಒಂದು ಪ್ಲೇಸ್ಗೆ. ಗೋನೂರು ಬ್ರಿಡ್ಜ್ ಹತ್ರ ಕರೀತಾರೆ. ಆಮೇಲೆ ಅವ್ರು ನಡ್ಕೊಂಡು ಒಂದು ನಿರ್ಜನ ಪ್ರದೇಶಕ್ಕೆ ಹೋಗ್ತಾರೆ.
ಕ್ಯಾನ್ಸರ್ ಕ್ಯಾನ್ಸರ್ ಇರೋದು ಖಚಿತ.
ಕ್ಯಾನ್ಸರ್ ಇರುವುದು ಖಚಿತ.
ಯಾವ ಸ್ಟೇಜಲ್ಲಿ?
ಥರ್ಡ್ ಸ್ಟೇಜ್ ಕ್ಯಾನ್ಸರ್ ಪೇಷಂಟ್ ಅಂತ ಹೇಳ್ತಾರೆ.
ಆಗಸ್ಟ್ ಹದಿನಾಲ್ಕನೇ ತಾರೀಕು ಮನೆಗೆ ಹೋಗ್ತೀನಿ ಅಂತ ಹಾಸ್ಟೆಲ್ಗೆ ಲೀವ್ ಲೆಟರ್ ಕೊಟ್ಟು ಹೊರಟಿದ್ದ ವರ್ಷಿತಾ ಮಾತಾಡ್ಬೇಕು ಅಂತ ಚೇತನನ್ನ ಕರೆಸಿಕೊಂಡಿದ್ಲು. ಆಗ್ಲೇ ಪ್ಲಾನ್ ಮಾಡ್ಕೊಂಡಿದ್ದ ಚೇತನ್ ಜೆಸಿಆರ್ ರಸ್ತೆಯ ಪೆಟ್ರೋಲ್ ಬಂಕ್ ನಲ್ಲಿ ಪೆಟ್ರೋಲ್ ಖರೀದಿಸಿದ್ದಾನೆ. ಇದರ ವಿಡಿಯೋ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ನಂತರ ವರ್ಷಿತಾ ಜೊತೆಗೆ ನಡೆದುಕೊಂಡೇ ಹೋಗಿದ್ದಾನೆ. ಆರ್ ಟಿ ಒ ಬ್ರಿಡ್ಜ್ ಬಳಿ ಬರ್ತಾ ಇದ್ದಂತೆ ವರ್ಷಿತಾ ಮದುವೆ ವಿಷಯಕ್ಕೆ ಜಗಳ ತೆಗೆದಿದ್ದಾಳೆ. ಜೊತೆಗೆ ಗಲಾಟೆ ಜೋರಾಗ್ತಾ ಇದ್ದಂತೆ ವರ್ಷಿತಾ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾನೆ. ನಂತರ ಕುಸಿದು ಬೀಳ್ತಾ ಇದ್ದಂತೆ ಕತ್ತು ಹಿಸುಕಿ ಕೊಲೆ ಮಾಡಿದ್ದಾನೆ. ಯಾರಿಗೂ ಗೊತ್ತಾಗಬಾರ್ದು ಅಂತ ತಾನು ತಂದಿದ್ದ ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಿದ. ಆದ್ರೆ ಮಳೆಯಿಂದ ಸರಿಯಾಗಿ ಬೆಂಕಿ ಹತ್ತಿರ್ಲಿಲ್ಲ. ಹೀಗಾಗಿ ಮನೆಗೆ ಹೋಗಿ ಇನ್ನೊಂದು ಲೀಟರ್ ಪೆಟ್ರೋಲ್ ತಂದು ಮತ್ತೆ ಬೆಂಕಿ ಹಚ್ಚಿದ್ದಾನೆ. ಈ ಎಲ್ಲ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಏನೇ ಆದ್ರೂ ದುಡುಕಿ ಮಾಡಿದ ತಪ್ಪಿಗೆ ಈಗ ಆರೋಪಿ ಜೈಲು ಸೇರಿದ್ದಾನೆ. ಮಗಳನ್ನ ಕಳೆದುಕೊಂಡ ಹೆತ್ತವರು ಕಣ್ಣೀರ್ ಹಾಕ್ತಾ ಇದ್ದಾರೆ.
ಈಗ ಅಮ್ಮ, ನಿಮ್ಮ ಮಗಳು ಅವನನ್ನ ಲವ್ ಮಾಡೋ ವಿಚಾರ ಮನೇಲಿ ಏನಾದ್ರು ಹೇಳಿದ್ಲಾ?
ನಮ್ಗೆ ಹೇಳಿಲ್ಲ
ಹೇಳಿಲ್ಲ ಸರ್, ಹೇಳಿಲ್ಲ ಸರ್, ನಮಗೆ ಗೊತ್ತೇ ಇಲ್ಲ ಸರ್, ಗೊತ್ತೇ ಇರಲಿಲ್ಲ.
ಒಂದು ನಿಮಿಷ, ಒಂದು ನಿಮಿಷ. ಹ್ಮ್
ನಾನು ಹಾಸ್ಟೆಲ್ ಹತ್ರ ಹೋದ್ಮೇಲೆ ಒಂದು ಹುಡುಗಿ ಯಾರ ನಾನು ಅಳೋದು ಕರೆಯೋದು ಮಾಡಿದ ಮೇಲೆ ಒಂದು ಹುಡುಗಿ ಫೋನ್ ಮಾಡಿಕೊಡ್ತು ಸಹ, ಚೇತು ಅಂತ.
ಹ್ಮ್
ಚೇತು ಅಂತ ಫೋನ್ ಮಾಡಿಕೊಟ್ಮೇಲೆ ನಾನು ಅಪ್ಪಿ ಬಾರೋ ಎಲ್ಲಿದೀಯಾ ಅಂತ ನಾನು ಕರೆದೆ. ಅವನೇನಂದ, ನಾನು ಹುಡುಗರ ಜೊತೆಗೆ ಆಂಟಿ ಊರಿಗೆ ಚಿಕ್ಕಿ ಊರಿಗೆ ಹೋಗ್ತೀನಿ ಅಂತ ಹೇಳ್ದ ಸಹ.
ಹ್ಮ್
ಆಂಟಿ ಚಿಕ್ಕಿ ಊರಿಗೆ ಹೋಗ್ತೀನಿ ಅಂತ ಹೇಳ್ದ, ನಾನು ಬರಲೇ ಇಲ್ಲ ಸಹ. ನನಗೆ ಯಾಕೆ ಡೌಟ್ ಆಯ್ತು ಸಹ. ಡೌಟ್ ಆದಮೇಲೆ ನಾನು ಕಂಪ್ಲೇಂಟ್ ಕೊಟ್ಟೆ ಸಹ. ನಾ ಇನ್ಸ್ಟಾಗ್ರಾಮದಾಗೆ ನೋಡಿದೆ, ಅದ್ರಾಗೆ ಫ್ರೆಂಡ್ ಆಗಿದ್ಲು ಸಹ.
ಹ್ಮ್
ಅದ್ರಾಗ ಫ್ರೆಂಡ್ ಆದಾಗ ನೋಡಿದಾಗ ನಾನು ಪೊಲೀಸ್ನವ್ರಿಗೆ ಹೇಳ್ದೆ ಸಹ. ಇನ್ಸ್ಟಾಗ್ರಾಮದಾಗ ನೋಡಿ ಅದ್ರಾಗೆ ಹುಡುಗರು ಕೈವಾಡ ಐತೆ ಸಹ, ಅವ್ರ ಗ್ಯಾಂಗೇ ಐತೆ ಸಹ. ಏನು ಮಾಡಿದ್ರು ಅವ್ರನ್ನ ನನ್ನ ಮಗ್ಳಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಅವ್ನ ಜೆ ಪೆಟ್ರೋಲ್ ಹೋಗಿ ಬೆಂಕಿಗೆ ಸುಡ್ಬೇಕು. ನನ್ನ ಮಗಳು ಹೆಂಗೆ ಅಯ್ಯನ್ಲ ಹಂಗೆ ಅವನು ಅಯ್ಯನ್ ಸುಡ್ಬೇಕು, ಇಲ್ಲ ಗಲ್ಲಿಗೇರಿಸ್ಬೇಕು ಸಹ. ನ್ಯಾಯ ಕೊಡಿಸ್ಬೇಕು ಸಹ ನನಗೆ. ನನ್ನ ಮಗಳಿಗೆ ಆದಂಥ ಪರಿಸ್ಥಿತಿ ಯಾವ ಮಕ್ಳಿಗೂ ಆಗೋದು ಬೇಡ, ಯಾವ ತಂದೆ ತಾಯಿಗೂ ಬೇಡ ಸಹ ಇಂಥ ಪರಿಸ್ಥಿತಿ.
ಈಗ ಒಂದು ನಿಮಿಷ, ನಿಮ್ಮ ಮಗಳು ಹಾಸ್ಟ್ಲಿಂದ ರಜಾ ಚೀಟಿ ಬರೆದಿಟ್ಮೇಲೆ, ತಡ್ರಿ
ಈಗ ರಜಾ
ನನಗೆ ಫೋನೇ ಮಾಡಿ
ಒಂದು ನಿಮಿಷ, ಅವ್ರ ಚಿಕ್ಕಮ್ಮನೂರಿಗೆ ಹಿರಿಯೂರಿಗೆ ಹೋಗಿದ್ಲು ಅಂತ ನಿಮಗೇನಾದರೂ ಆ ಮಾಹಿತಿ ಹೇಳಿದ್ರಾ ಏನು?
ಇಲ್ಲ ಸರ್, ಗೊತ್ತಿಲ್ಲ ಸರ್.
ಇಲ್ಲ ಸಹ, ಹೇಳಿಲ್ಲ.
ಹ್ಞೂ
ನಮಗೆ ಗೊತ್ತೇ ಇಲ್ಲ, ಹಿರಿಯೂರಿಗೆ ಹೋಗಿದ್ದು ಗೊತ್ತಿಲ್ಲ, ಏನಿಲ್ಲ ಸಹ. ಅಲ್ಲಿಗೆ ಹೋದ್ಮೇಲೆ ಹಾಸ್ಟೆಲಿಗೆ ಹೋಗಿದ್ದು ಏನಂತ ಹೇಳಿಲ್ಲ ಅಷ್ಟೇಯ, ನನಗೆ ಗೊತ್ತೇ ಇಲ್ಲ ಸಹ.
ಹ್ಞೂ ಹ್ಞೂ
ಬುಧವಾರ ಮಾತ್ರ ನನ್ನ ಹತ್ರ ಹಿರಿಯೂರಿಗೆ ಬಂದಿದ್ಲು. ಹೋದ ಬುಧವಾರ ನಾನೇ ಕರೆಸ್ಕೊಂಡಿದ್ದೆ ಸಹ ಹಿರಿಯೂರಿಗೆ. ಹಿರಿಯೂರಿಗೆ ಬಂದು ಹಾಸ್ಪಿಟ್ಲಿಗೆ ಬಂದು ಬಂದಿದ್ವಿ ಸಹ ನಾವು.
ಒಟ್ಟು ರಜಾ ಕೊ ಹಾಕಿ ಹೋದ್ಮೇಲೆ ಅವ್ರ ಚಿಕ್ಕಮ್ಮನ ಮನೆಯಲ್ಲಿ ಇದ್ಲು.
ಹಾಂ
ಆಮೇಲೆ ಹದಿನೆಂಟನೇ ತಾರೀಕು ಅಲ್ಲಿಂದ ಬಂದಿದ್ದಾಳೆ ಅಂತ
ನಮಗೆ ಗೊತ್ತಿಲ್ಲ.
ಹಿರಿಯೂರಿಂದ ವಾಪಸ್ಸು ಹಾಸ್ಟ್ಲಿಗೆ ಬಂದಿದ್ದಾಳೆ.
ಹಿರಿಯೂರಿಗೆ ಬಂದಿದ್ಲು ಹೆಂಗ ಬಂದಿದ್ದಿದ್ರೆ ನನಗೆ ಫೋನ್ ಮಾಡೋರಲ್ಲ ಸ.
ಹ್ಮ್
ಮಗಳು ಬಂದಿದ್ದಾಳಂತ ನನಗೆ ಫೋನ್ ಮಾಡೋರು ಹಿರಿಯೂರಿಗೆ ಬಂದಿದ್ದಿದ್ರೆ.
ಹ್ಮ್
ಹ್ಞೂ.
ಫೋನೇ ಮಾಡಿಲ್ಲಲ್ಲ ಸ.
ಅದು ಮದ್ವೆ ಹ್ಮ್ ಏನಾದ್ರು ಮದ್ವೆ ವಿಚಾರ ಡಿಸ್ಕಸ್ ಆಗಿತ್ತು, ಚರ್ಚೆ ಆಗಿತ್ತಾ?
ಡೈಲಿ ಮಾತಾಡ್ತಿದ್ವಿ ನಾವು. ಇಲ್ಲ ಸ, ಇಲ್ಲ ಸ,
ಹ್ಮ್
ಇನ್ನೂ ಓದ್ತಿದ್ಲಲ್ಲ.
ಏನೇ ಏನು ಓದ್ತಿದ್ಲು ಸ.
ಓದ್ತಿದ್ದೆ ಸರ್, ಸುಮ್ಮನೆ ಯಾವ್ದೋ ಒಂದು ಗೂಬೆ
ಹ್ಮ್.
ಗೂಬೆ ಕೊಂಡಿಸಿದಾರೆ ಸ.
ಕುಂಡ್ರಿಸಿದಾರೆ.
ನನ್ನ ಮಗಳಿಗೆ ಇಲ್ದವೆಲ್ಲ ಇದನ್ನ ಮಾಡಿ ಸ. ನನ್ನ ಮಗಳು ನನ್ನ ಮಗಳು ಅಂತದಂದ್ರೆ ಒಂದು ಮಾತಾದ್ರೂ ಹೇಳಲ್ಲಲ್ಲ ಸ. ನನಗೆ ತಾಯಿ ಹತ್ರ ಹೇಳ್ಕೊಂತಿರ್ಲಿಲ್ಲ ಸ, ಒಂದು ಮಾತೂ ಗೊತ್ತಿಲ್ಲ ಸ. ನಾನು ಮೊಬೈಲ್ನಾಗ ನೋಡಿ ಹಾಸ್ಟೆಲಿಗೆ ಹೋದ್ಮೇಲೆ ನನಗೆ ಗೊತ್ತಾಗಿದ್ದು ಸ. ನನಗೇನು ಹೇಳಿಲ್ಲ ಸ, ಏನೂ ಗೊತ್ತಿಲ್ಲ ಮಾಹಿತಿ.
ನಿಮ್ಮ ಮಗಳು ಏನಾದ್ರು ಕೆಲಸ ಹುಡುಕ್ತಾ ಇದ್ಲಾ ಓದುವಾಗ್ಲೇ, ಅಂದರೆ ಪಾರ್ಟ್ ಟೈಮು?
ಇಲ್ಲ ಸ, ಇಲ್ಲ ಸ. ರಜೆ ಇದ್ದಾಗ ಇಲ್ಲೇ ಹೊಲ್ದಾಗ ಬಂದು ಕೂಲಿ ಮಾಡಾಳ ಸ. ರಜೆ ಇದ್ದಾಗ ಅಮ್ಮ ನೀನು ಒಬ್ಳೆ ದುಡಿಯೋದಂತ ಹೇಳಿ ರಜೆ ಇದ್ದಾಗ ಕೂಲಿ ಹೋಗಿ ಅವರೇ ಹೋದ ಸ. ಪೆನ್ನಿ ಬರುತ್ತೆ, ಎಕ್ಸೈಸಿಗೆ ಬರುತ್ತೆ ಅಂತ ನನ್ನ ಮಕ್ಳು ಅಂತಾರಲ್ಲ ಸ.